ದೊಡ್ಡ ಪಂಡಿತರಲ್ಲ, ನಾವು ಕೂಡ ಯಾರ್ದೋ ಒಂದು ಸಲಹೆ ತೊಗೊಂಡು ಏನೋ ಒಂದು ವಿಜ್ಞಾನಿಗಳದ್ದು ಹಾಗೆ ಇವನ್ನೆಲ್ಲ ನಾವು ಸಲಹೆಗಳನ್ನ ತಗೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಇಲ್ಲಿ ಯಾರ್ದೋ ಮಾಡ್ತಾಯಿಲ್ಲ, ನಾವು ನಮ್ಮ ಜಮೀನಿನಲ್ಲಿ ಅಳವಡಿಸಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನೇ ನಾನು ಹಾಕ್ತಾ ಇರ್ತೀನಿ. ನಾವು ಇಲ್ಲಿ ಅಳವಡಿಸಿದ್ದೀವಿ ಸುಧಾರಿತ ಬೇಸಾಯ ಕ್ರಮದಲ್ಲಿ. ನಾವು ಈ ಪ್ರತಿಯೊಂದನ್ನು ಅಳವಡಿಸಿ ಮಾಡೋದರಿಂದ ನಮ್ಮ ಕಬ್ಬಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ, ಏನು ತೊಂದರೆ ಇಲ್ಲ. ನೀವು ಕೂಡ ಇಂಥದನ್ನು ಅಳವಡಿಸ್ಕೊಂಡು ನಿಮ್ಮ ಬೆಳೆಯಲ್ಲಿ ನೀವು ಮಾಡ್ಕೊಳ್ಳಿ, ಇದರಿಂದ ತುಂಬ ಅನುಕೂಲ ಇದೆ. ಅಮೋನಿಯಂ ಸಲ್ಫೇಟ್ನಲ್ಲಿ ಗೊತ್ತಿರೋದಿಲ್ಲ, ಇಲ್ಲಿ ಕಂಟೆಂಟನ್ನು ಯಾವಾಗಲೂ ನಾವು ಏನಿರ್ತದೆ ಏನಿಲ್ಲ ಅನ್ನೋದನ್ನು ಯಾವಾಗೂ ನೋಡಬೇಕು ಸ್ನೇಹಿತರೆ.
ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಏನೋ ಒಂದು ಐಡಿಯಾ ನಿಮಗೂ ಕೂಡ ಬರ್ಬೋದು. ನಾನು ಒಂದು ಸಲಹೆಯ ಮೇರೆಗೆ ಇಂಥವುಗಳನ್ನು ಮಾಡೋದ್ರಿಂದ ನಮ್ಮ ಕಬ್ಬಿನ ಬೆಳವಣಿಗೆಯಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಕೂಡ ಆಗ್ತಾ ಇದೆ. ನೀವು ಇಂಥದ್ದನ್ನು ಅಳವಡಿಸ್ಕೊಳ್ಬೇಕನ್ನೋದು ನನ್ನ ಉದ್ದೇಶ.
ರೈತ ಬಾಂಧವರಿಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮದಿರಿ ಅಂತ ತಿಳ್ಕೊಂಡಿದ್ದೀನಿ. ನಾವಂತೂ ಆರಾಮಾಗಿದ್ದೀವಿ. ಏನು ಮಾಡ್ತಾಯಿದ್ದೀರಾ? ನಿಮ್ಮ ಕಬ್ಬುಗಳು ಏನು ಬದಲಾವಣೆಗಳನ್ನು ಕಂಡಿವೆ ಹೇಗೆ ಅಂತ ಕಮೆಂಟ್ ಮೂಲಕ ತಿಳಿಸ್ತಾ ಇರ್ರಿ. ಹಾಗೆ ನಾವು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ, ಹಾಗೆ ಇದೇ ರೀತಿ ನೀವು ನೋಡ್ತಾ ಇರ್ರಿ ರೈತ ಮಾಹಿತಿ. ಆಮೇಲೆ ಈ ಕಬ್ಬು ಬೆಳವಣಿಗೆಯಲ್ಲಿ, ಕಬ್ಬು ಬೆಳೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಇಳುವರಿಯನ್ನು ಪಡಿಬೇಕಾದ್ರೆ ಯಾವ್ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಕ್ಕಂಥ ವಿಡಿಯೋಗಳನ್ನು ಸಂಪೂರ್ಣವಾಗಿ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಬಂದಿದ್ದೀರಾ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಕ್ತಕ್ಕಂಥ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ರಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆಂದರೆ, ಇಲ್ಲಿ ನಾವು <clears throat> ನಮ್ಮ ಕಬ್ಬಿನ ಬೆಳೆಗೆ ತುಂಬ ಚೆನ್ನಾಗಿ ನಾವು ಸಾಕಷ್ಟು ಯೂರಿಯಾ ಫಾಸ್ಫರಸನ್ನು ಕೊಟ್ಟಿರ್ತೀವಿ. ಆದರೆ ಸಾಕಷ್ಟು ರೈತರು ನಾವು ನೋಡಿದ್ದೀವಿ, ಪೊಟ್ಯಾಷನ್ನು ಕಡಿಮೆ ಪ್ರಮಾಣದಲ್ಲಿ ಕೊಡ್ತಾರೆ, ಬೇಕಾದ್ರೆ ಕೊಡೋಂಗಿಲ್ಲ. ಭಾಳಷ್ಟು ಜನ ಪೊಟ್ಯಾಷನ್ನು ಕಬ್ಬಿನ ಬೆಳೆಗೆ ಒದಗಿಸಲ್ಲ. ಅದಕ್ಕೆ ಇಲ್ಲಿ ಮುಖ್ಯವಾಗಿ ಪೊಟ್ಯಾಶ್ ಕೂಡ ಅವಶ್ಯಕತೆ ಇರ್ತದೆ. ಅದನ್ನು ಯಾವ ಟೈಮ್ದಾಗ ನಾವು ಹಾಕಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡಿದ್ದೀನಿ. ಇದು ಒಂದು part 2 ಅಂತ ತಿಳ್ಕೊಳ್ಳಿ. ಇಲ್ಲಿ ಇದನ್ನು ನಾವು ಪೊಟ್ಯಾಷನ್ನು ವೈಟ್ ಪೊಟ್ಯಾಶ್ ಆಗಿರ್ಬೋದು, MOP, ಆಮೇಲೆ SOP, ಇದನ್ನು ನಾವು ಡ್ರಿಪ್ ಮುಖಾಂತರ ಕೂಡ ಬಿಡ್ಬೋದು, ಏನು ತೊಂದರೆ ಇಲ್ಲ. ಎಕರೆಗೆ ಒಂದು 20 kg ಹಿಡ್ಕೊಂಡು ನಾವು ಇದನ್ನು ಪ್ರತಿ ತಿಂಗಳು ದೀಡ್ ತಿಂಗಳಿಗೊಮ್ಮೆ ಬಿಡಬೇಕಾಗ್ತದೆ ಸ್ನೇಹಿತರೆ. ಕೊನೆಯದಾಗಿ ಇದನ್ನು ನಾವು potassium, ammonium sulphate, calcium nitrate, boron ಈ ರೀತಿ <clears throat> ಒದಗಿಸಬೇಕಾಗ್ತೈತೆ ಅಂತ ಮುಂದೆ ಒಂದು ವಿಡಿಯೋದಲ್ಲಿ ನಾನು ಈಗಾಗಲೇ ಹೇಳಿಕೊಟ್ಟಿದ್ದೀನಿ. ಅಲ್ಲಿ ನಾವು ಈ ನಾಲ್ಕನ್ನು ಒದಗಿಸುವಾಗ ಈ ಮಿಕ್ಸ್ ಮಾಡಿ ಮೂರನ್ನು ನಾಲ್ಕನ್ನು ಕೂಡ ಒಂದೇ ಬಾರಿ ನಾವು ಬಿಡಬಾರ್ದು. ಮೊದಲು ಕ್ಯಾಲ್ಸಿಯಂ ನೈಟ್ರೇಟು, ಬೋರಾನನ್ನು ನಾವು ಸಪ್ರೇಟಾಗಿ ಬಿಡಬೇಕಾಗ್ತದೆ. ಸಪ್ರೇಟ್ ಬಿಟ್ಟ ನಂತರ <clears throat> ಒಂದೆರಡು ದಿನ ಬಿಟ್ಟ ನಂತರ ಈ ಅಮೋನಿಯಂ ಸಲ್ಫೇಟು ಮತ್ತು ಪೊಟ್ಯಾಷನ್ನು ನಾವು ಎಕರೆಗೆ ಒಂದು 20 kg ಪ್ರಮಾಣದಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಮ್ಮ ಕಬ್ಬು ಕಟಾವಾಗುವ ತನಕನೂ ನಾವು ಇದನ್ನು ಬಳಸುವುದರಿಂದ ಇಲ್ಲಿ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ರೈತರು ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಸಾಕಷ್ಟು ಬಟ್ಟೆ ಯೂರಿಯಾ DAP ಬಿಟ್ಟರೆ ಮತ್ತೇನು ಗೊಬ್ಬರ ಬೆಳೆಗೆ ಕೊಡಲ್ಲ.
ನಾವು ನೋಡಿದೀವಿ. ಅದಕ್ಕೆ ಇಲ್ಲಿ ಪೊಟ್ಯಾಶ್ ಕೂಡ ಒಂದು ಮುಖ್ಯವಾದ ಒಂದು ಪೋಷಕಾಂಶ. ಇಲ್ಲಿ ಪೊಟ್ಯಾಶ್ ಕಬ್ಬು 7-8 ತಿಂಗಳ ನಂತರ ನಮಗಿಲ್ಲಿ ಪೊಟ್ಯಾಶ್ ಅವಶ್ಯಕತೆ ಸಾಕಷ್ಟು ಇರ್ತದೆ. ಕಬ್ಬು ಬೆಳವಣಿಗೆಯನ್ನು ಹೊಂದ್ತದೆ. ಅದಕ್ಕಾಗಿ ನಾವು ಇಲ್ಲಿ ಪೊಟ್ಯಾಶ್ ಕೊಡಬೇಕಾಗ್ತದೆ. ಪೊಟ್ಯಾಶ್ ಕೊಡಲೇ ಇಲ್ಲ ಅಂದ್ರೆ ನಮ್ಮ ಕಬ್ಬಿನಲ್ಲಿ ಬೆಳವಣಿಗೆ, ಇಳುವರಿ ಪ್ರಮಾಣವನ್ನು, ಸಕ್ಕರೆ ಅಂಶವನ್ನು ಅದು ಉತ್ಪಾದಿಸುವಲ್ಲಿ ವಿಫಲವಾಗ್ತದೆ. ಅದಕ್ಕೆ ತೂಕ ಕಡಿಮೆ ಬರ್ತದೆ. ತೂಕ ಕಡಿಮೆ ಬರೋದರಿಂದ ನಮ್ಮ ರೈತರಲ್ಲಿ ಇಳುವರಿ ಸಾಕಷ್ಟು ಕಡಿಮೆ ಆಗ್ತದೆ. ಅದಕ್ಕಾಗಿ ನಾವು ಇಲ್ಲಿ ಕೊನೆಯದಾಗಿ ನಾವು ಪ್ರತಿ ತಿಂಗಳು ಈ ಒಂದು ಅಮೋನಿಯಂ ಸಲ್ಫೇಟು ಮತ್ತು ಪೊಟ್ಯಾಷನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಒದಗಿಸಬೇಕಾಗ್ತದೆ. ಎಕರೆಗೆ ಒಂದು 20 kg ಅಂತೆ ನಾವು ಡ್ರಿಪ್ನಲ್ಲಿ ಈ ಬಿಡುವುದರಿಂದ, ವೆಂಚೂರಿ ಮೂಲಕ ಜಗಿಸಿ ಬಿಡುವುದರಿಂದ ತುಂಬ ಒಂದು ಅನುಕೂಲ ಇದೆ. ಹಾಗೆ ಕಡಿಮೆ ಪ್ರಮಾಣದಲ್ಲಿಯೂ ಕೂಡ ಅದು ಅನುಕೂಲ ಇದೆ. ಸ್ವಲ್ಪ ಸ್ವಲ್ಪ ನಾವು ಬಿಟ್ಕೊತ ಹೋಗ್ಬೋದು ಕಬ್ಬಿನಲ್ಲಿ. ಅದನ್ನು ಇಲ್ಲಿ ನಾನು ಬಿಡ್ತಾ ಇದ್ದೀನಿ. ಈಗ ಮೊನ್ನೆ ನಾವು ಕ್ಯಾಲ್ಸಿಯಂ ನೈಟ್ರೇಟು ಹಾಗೆ ಈ ಬೋರಾನನ್ನು ನಾವು ಎಕರೆಗೆ 10 kg ಪ್ರಮಾಣದಲ್ಲಿ, 5 kg ಪ್ರಮಾಣದಲ್ಲಿ ಈ ಅಮೋನಿಯಂ ಸಲ್ಫೇಟ್, ಅಮೋನಿಯಂ ಅಲ್ಲ ಸಾರಿ, ಇದು ಕ್ಯಾಲ್ಸಿಯಂ ನೈಟ್ರೇಟ್ 5 kg ಮತ್ತು ಆಮೇಲೆ ಬೋರಾನ್ 1 kg ನಾವು ಈಗಾಗಲೇ ಕೊಟ್ಟಿದ್ದೀವಿ ಕಬ್ಬಿಗೆ. ನಂತರ ಈಗ ಕೊಡ್ತಾ ಇರೋದು ಅಮೋನಿಯಂ ಸಲ್ಫೇಟು ಮತ್ತು ಪೊಟ್ಯಾಷನ್ನು ಈಗ ನಾವು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಅದನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ಟೈಮ್ದಾಗ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡೋದ್ರಿಂದ ನಿಮ್ಗೆ ಇಲ್ಲಿ ಇದರ ಮಾಹಿತಿ ಒಂದು ಸ್ವಲ್ಪ ತಿಳಿಬೋದು, ಏನೋ ಒಂದು ಐಡಿಯಾ ನಿಮಗೂ ಕೂಡ ಬರ್ಬೋದು ಅಂತ ಇದನ್ನು ನಾನು ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಯಾವುದೇ ಮಾಡೋದು ಬೇಕಾದರೆ ನಾನು ನನ್ನ ಜಮೀನಿನಲ್ಲಿ ನಮ್ಮ ಕಬ್ಬಿನ ಬೆಳೆಯಲ್ಲಿ ನಾವು ಅಳವಡಿಸಿರ್ತಕ್ಕಂಥ ಈ ವಿಡಿಯೋವನ್ನು ನಾನು ಮಾಡ್ತಾ ಇರ್ತೇನೆ, ನೀವು ನೋಡಿ. ಹಾಗೆ ಮೂಲ ಗೊಬ್ಬರ ಮತ್ತು ಮೇಲು ಗೊಬ್ಬರ. ಮೂಲ ಗೊಬ್ಬರ ಅಂದ್ರೇನು, ನಾವು ನಾಟಿಗಿಂತ ಪೂರ್ವದಲ್ಲಿ ಯಾವ ಹಾಕಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ನಂತರ ಕಬ್ಬು ಬೆಳವಣಿಗೆ ಆದ ನಂತರ ಒಂದು ತಿಂಗಳ ನಂತರ ಮುಂದೆ ಯಾವ ಕೊಡಬೇಕು ಅವನು ಹೇಳ್ಕೊಂಡಿದ್ದೀನಿ. ನಂತರ ಬೋದ ಏರಿಸೋ ಟೈಮ್ದಾಗ ನಾವು ಸಾಕಷ್ಟು ಭೂಮಿಗೆ ಕೊಡಬೇಕಾಗ್ತದೆ, ಅಲ್ಲಿ ಯಾವ್ಯಾವ ಕೊಡಬೇಕು ಅನ್ನೋದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ಪ್ರತಿಯೊಂದನ್ನು ನಾನು ಹೇಳ್ಕೊತ ಬಂದಿದ್ದೀನಿ. ಈಗ ಕೊನೆಯದಾಗಿ ನಾವು ಬೋದು ಏರಿಸಿರ್ತೀವಿ, ಎಲ್ಲನೂ ಸಾಕಷ್ಟು ಮಳೆನೂ ಆಗಿರ್ತದೆ. ನಂತರ ಇಲ್ಲಿ <clears throat> ಮತ್ತು ಏನು ಗೊಬ್ಬರ ಕೊಡಬೇಕು ಅನ್ನತಕ್ಕಂಥದ್ದು ರೈತರಲ್ಲಿ ಗೊಂದಲ ಇರ್ತದೆ. ಯಾವ್ದು ಕೊಡೋಣ ಯಾವ್ದು ಬಿಡೋಣ. ಈಗ ಅಂಗಡಿಯವ್ರ ಥರ ಹೋದರೆ ಅದನ್ನು ಹಾಕ್ರಿ ಇದನ್ನು ಹಾಕ್ರಿ ಅಂತ ಹೇಳ್ತಿರ್ತಾರೆ. ಯಾವುದು ಹಾಕಿ ಏನು ಪ್ರಯೋಜನ ಇಲ್ಲ. ಇಲ್ಲಿ ನಾವು ಬೇಕಾಗಿರೋದನ್ನು ಮಾತ್ರ ಇಲ್ಲಿ ಒದಗಿಸಬೇಕಾಗ್ತದೆ. ಬೇಕಾಗಿರೋದಂತ ಯಾವುದಪ್ಪ ಅಂತ ಕೇಳಿದ್ರೆ ಅಮೋನಿಯಂ ಸಲ್ಫೇಟು, ಈ ಪೊಟ್ಯಾಶು. ಪೊಟ್ಯಾಶ್ ಅಂತೂ ಮುಖ್ಯವಾಗಿ ತುಂಬ ಅವಶ್ಯಕತೆ ಇರ್ತದೆ, ಪೊಟ್ಯಾಶಿನ ಅವಶ್ಯಕತೆ. ಅದಕ್ಕೆ ಪೊಟ್ಯಾಶನ್ನು ನೀವು ಸಾಕಷ್ಟು ಪ್ರಮಾಣದಲ್ಲಿ ಪ್ರತಿ ತಿಂಗಳು ಒಂದು 20 kg ಅಂತೆ ಬಳಸಿದ್ರು ತುಂಬ ಒಳ್ಳೆಯದು ಸ್ನೇಹಿತರೆ. ಸಾಕಷ್ಟು ಜನರು ಬಳಸ್ತಾರೆ ಗೊಬ್ಬರಗಳನ್ನು, ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಾರೆ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಯಾವ ಟೈಮ್ದಾಗ ಏನು ಅನ್ನೋದು ಸಾಕಷ್ಟು ರೈತರಲ್ಲಿ ಗೊಂದಲ ಇರ್ತದೆ. ಅದನ್ನು ಈ ರೀತಿ ಒಂದು ಸರಿಯಾದ ಕ್ರಮವನ್ನು ಅಳವಡಿಸಿಕೊಂಡು ಬೇಕಾದಾಗ ಬೇಕಾದ ಅವಶ್ಯಕತೆಗೆ ಅನುಗುಣವಾಗಿ ನಾವು ಕೊಡಬೇಕಾಗ್ತದೆ ಗೊಬ್ಬರಗಳನ್ನು. ಗೊಬ್ಬರ ಕೊಡೋದಾದ್ರೆ ಸಿಕ್ಕಂಗೆ ಕೊಟ್ಟು ಮತ್ತು ಅವು ಒಂದು ಈ ಕೋಸ್ಟ್ ಹೆಚ್ಚಾಗಿರ್ತಕ್ಕಂಥ ಗೊಬ್ಬರಗಳಾಗಿರ್ತವೆ. ರಾಸಾಯನಿಕ ಗೊಬ್ಬರಗಳು ಸಾಕಷ್ಟು ತುಟ್ಟಿ ಬೆಲೆಯಲ್ಲಿ ಸಿಗ್ತಾವೆ. ಅವನ್ನ ನಾವು ಸರಿಯಾದ ಕ್ರಮವನ್ನು ಅಳವಡಿಸಿಕೊಂಡು ಕೊಡುವುದರಿಂದ ನಮಗೆ ಇಳುವರಿಯ ಪ್ರಮಾಣ ಹೆಚ್ಚಿಗೆ ಆಗ್ತದೆ ಮತ್ತು ಹಾಗೆ ಖರ್ಚಿನಲ್ಲಿಯೂ ಕೂಡ ಕಡಿಮೆ ಆಗ್ತದೆ. ಅದಕ್ಕಾಗಿ ಈ ರೀತಿ ಕ್ರಮವನ್ನು ನಾವು ಇಲ್ಲಿ ಅಳವಡಿಸ್ಕೊಳ್ಬೇಕಾಗ್ತದೆ ಸ್ನೇಹಿತರೆ. ಮತ್ತು ಸಾಕಷ್ಟು ರೈತರಲ್ಲಿ ನಾವು ನೋಡಿದ್ವಿ, ಏನು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಗೊಬ್ಬರ ಕೊಡಬೇಕು, ಇದನ್ನು ಕೊಡಿ ಅಂತ ಹೇಳ್ಬಿಡ್ದ ಸಾಕಷ್ಟು ಪ್ರಮಾಣದಲ್ಲಿ ಕೊಡ್ತಾರೆ. ಅತಿ ಹೆಚ್ಚು ಕೊಡಬಾರ್ದು, ಅತಿಯಾದರೆ ಅಮೃತ ಕೂಡ ವಿಷ ಆಗ್ತದೆ. ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾವು ಅದನ್ನು ಕೊಡಬೇಕು. ಕಡಿಮೆ ಪ್ರಮಾಣದಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಕೊತ ಹೋದರೆ ತುಂಬ ಒಳ್ಳೆಯದು. ಅವಶ್ಯಕತೆಗೆ ಅನುಗುಣವಾಗಿ ಎಷ್ಟು ಬೇಕಷ್ಟು ಅದು ಹೀರ್ಕೊಂಡು ಒಂದು ತುಂಬ ಬೆಳವಣಿಗೆಯನ್ನು ಇಲ್ಲಿ ಕಾಣ್ತದೆ ಬೆಳೆ. ಹಾಗೆಯೇ ಸ್ನೇಹಿತರೆ, ಸಾಧ್ಯವಾದರೆ ಸ್ಪ್ರೇಗಳಲ್ಲಿ ಕೂಡ ಇದನ್ನು ನಾವು ಬಳಸ್ಕೋಬೋದು. 13-0-45 ಅಂತ ಬರ್ತದೆ, ಅದನ್ನು ಕೂಡ ನಾವು ಸ್ಪ್ರೇಯಲ್ಲಿ ಬಳಸ್ಕೋಬೋದು. ಹಾಗೆ ಒಂದು ಕೀಟನಾಶಕದ ಜೊತೆ ಅದನ್ನು ಕೂಡ ಬಳಸ್ಕೊಂಡು ಒಂದು ಶಿಲೀಂಧ್ರನಾಶಕದೊಂದಿಗೆ ಇಲ್ಲಿ ನಾವು ಸ್ಪ್ರೇ ಮಾಡೋದರಿಂದ ಕೂಡ ಒಂದು ತುಂಬ ಅನುಕೂಲ ಇದೆ. ಅದನ್ನು ಕೂಡ ಒಂದು ಸಾಧ್ಯವಾದಷ್ಟು ಸ್ಪ್ರೇಗಳಲ್ಲಿಯೂ ಕೂಡ ನಾವು ಇದನ್ನು ಒದಗಿಸಬೇಕಾಗ್ತದೆ. ಬೋರಾನ್ ಆಗಿರ್ಬೋದು, ಮ್ಯಾಂಗನೀಸ್ ಆಗಿರ್ಬೋದು, ಹಾಗೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಇಂಥವುಗಳನ್ನೆಲ್ಲ ನಾವು ಎಲೆಗಳ ಮುಖಾಂತರ ಕೂಡ ಸ್ಪ್ರೇ ಮಾಡಿ ನಂತರ ಇಲ್ಲಿ ಬೋಧಾರಿಗೆ ಆದ ನಂತರ ಒಂದು ತಿಂಗಳು 2 ತಿಂಗಳ ನಂತರ ಈ ಮಳೆ ಜಾಸ್ತಿ ಆದ ನಂತರ ಇಲ್ಲಿ ನಾವು ಪೊಟ್ಯಾಷಿಯಂ ಮತ್ತು ammonium sulphate, calcium nitrate, boron ಈ ರೀತಿ ಒದಗಿಸುವುದರಿಂದ ಇಲ್ಲಿ ನಮಗೆ ಕಬ್ಬಿನ ಬೆಳವಣಿಗೆ ತುಂಬ ಚೆನ್ನಾಗಿ ಆಗಿ ಕಬ್ಬಿನ ತೂಕ ಕೂಡ ಜಾಸ್ತಿ ಆಗಿ ನಮಗೆ ಇಳುವರಿ ಪ್ರಮಾಣ ಹೆಚ್ಚಿಗೆ ಮಾಡ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಅಂತ ಕೇಳಿದರೆ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಇಲ್ಲಿ ಅದು ಅದರೊಳಗೆ ಏನಿರ್ತದೆ ಅನ್ನೋದನ್ನು ನಾವು ಇಲ್ಲಿ ವಿಚಾರ ಮಾಡಿ ನೋಡಿದಾಗ ಕಂಟೆಂಟನ್ನು ಯಾವಾಗಲೂ ನಾವು ಏನಿರ್ತದೆ ಏನಿಲ್ಲ ಅನ್ನೋದನ್ನು ಯಾವಾಗೂ ನೋಡಬೇಕು ಸ್ನೇಹಿತರೆ. ಯಾವುದೋ ಒಂದು ಪ್ರಾಡಕ್ಟ್ ಕೊಡ್ತಾರೆ, ಅದನ್ನು ನಾವು ತಂದು ಹಾಕ್ಕೊಳ್ಳೋದು ಸೂಕ್ತವಲ್ಲ. ಅದರಲ್ಲಿ ಏನಿದೆ, ಅದು ಏನು ಕೆಲಸ ಮಾಡುತ್ತೆ, ಅದು ಹೇಗೆ ಅನ್ನೋದನ್ನೆಲ್ಲ ನಾವು ಕೂಡ ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ. ಇಲ್ಲಿ ಅಮೋನಿಯಂ ಸಲ್ಫೇಟ್ನಲ್ಲಿ ನಮ್ಗೆ ನೈಟ್ರೋಜನು 20% ಇರ್ತದೆ. ಅದೇ ರೀತಿ ಸಲ್ಫರ್ ಕೂಡ ಇರ್ತದೆ. ಅದರಲ್ಲಿ ಅಮೋನಿಯಂ ಸಲ್ಫೇಟ್ ಆಗಿರ್ತದೆ. ಎರಡೂ ಕೂಡಿದಾಗ ಅಮೋನಿಯಂ ಸಲ್ಫೇಟ್ ಆಗ್ತದೆ ಸ್ನೇಹಿತರೆ ಅದು. ಅದಕ್ಕೆ ನಾವು ಇಲ್ಲಿ ಅದನ್ನು ಯಾವ ಟೈಮ್ದಾಗ ಬಿಡಬೇಕು ಅನ್ನೋದನ್ನು ನೋಡೋದಾದ್ರೆ ಸ್ನೇಹಿತರೆ, ಸಾಕಷ್ಟು ಮಳೆ ಆಗಿರ್ತದೆ, ಭೂಮಿ ಬೇರುಗಳೆಲ್ಲ ನೀರಿನಲ್ಲಿ ನಿಂತು ಒಂದು ಉಸಿರಾಡುವಂಥ ತೊಂದರೆನ ಮಾಡ್ಕೋತಿರ್ತಾವೆ, ಅಲ್ಲಿ ಬೆಳವಣಿಗೆ ಕುಂಠಿತವಾಗಿರ್ತದೆ. ಆ ಟೈಮ್ದಾಗ ನಮ್ಗೆ ಇದು ಅಮೋನಿಯಂ ಸಲ್ಫೇಟು ಬೇಕಾಗ್ತದೆ. ಪೊಟ್ಯಾಷಿಯಂ ಮತ್ತು ಅಮೋನಿಯಂ ಸಲ್ಫೇಟು ಮುಖ್ಯವಾಗಿ ಅಲ್ಲಿ ಬೇಕಾಗ್ತದೆ. ಈ ಪೊಟ್ಯಾಷಿಯದಿಂದ ನಮಗೆ ಇಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ, ಕಬ್ಬಿನ ಬೇರುಗಳ ಅಭಿವೃದ್ಧಿ ಹೊಂದ್ತಾವ ಮತ್ತು ಹಾಗೆ ದಪ್ಪ ದಷ್ಟಪುಟ್ಟವಾಗಿ ಬೆಳೆಯುವಂಥ ಕ್ರಿಯೆ ಆಗ್ತದೆ. ಅದಕ್ಕಾಗಿ ಇದನ್ನು ನಾವು ಈ ಟೈಮ್ದಾಗ ಈ ಮಳೆ ಜಾಸ್ತಿ ಆಗಿರ್ತದೆ, ನೀರು ನಿಂತ್ಕೊಂಡಿರ್ತದೆ, ಬೇರುಗಳೆಲ್ಲ ಒಂದು ಕೊಳೆಯುವಂಥ ಚಾನ್ಸಸ್ ಇರ್ತದೆ. ಅಂಥ ಟೈಮ್ದಾಗ ನಾವು ಇಲ್ಲಿ ಅಮೋನಿಯಂ ಸಲ್ಫೇಟ್, ನೈಟ್ರೋಜನು ಮತ್ತು ಸಲ್ಫರು ಈ ರೀತಿ ನಾವು ಇದನ್ನು ಒದಗಿಸುವುದರಿಂದ ಅಲ್ಲಿ ಬೆಳವಣಿಗೆ ಜಾಸ್ತಿ ಆಗ್ತದೆ. ಮತ್ತು ಕೂಡ ಈ ರೀತಿ ನಾವು ಪ್ರತಿಯೊಂದನ್ನು ಪ್ರತಿಯೊಂದು 15 ದಿನಕ್ಕೊಂದು ಈ ರೀತಿ ಒಂದು ಯಾವುದಾದ್ರೂ ಒಂದು ಕ್ರಮವನ್ನು ನಾವು ಮಾಡ್ಕೊತ ಹೋದರೆ ನಮ್ಮ ಬೆಳೆಯಲ್ಲಿ ಒಂದು ಇಳುವರಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೋಬೋದು. ಪ್ರತಿ 15 ದಿನಕ್ಕೆ ಏನು ಮಾಡೋದಪ್ಪ ಅಂತ ಕೇಳಿದರೆ ನೀವು ಏನು ಹೇಳೋದಪ್ಪ ಅಂತ ಅನ್ಬೇಡಿ.
ಪ್ರತಿ 15 ದಿನಕ್ಕೊಮ್ಮೆ ಒಂದು 15 ದಿವಸ ಒಂದು ಸಾವಯವದಲ್ಲಿ ಒಂದು ನಾವು ಬ್ಯಾಕ್ಟೀರಿಯಾ ಆಗಿರ್ಬೋದು, ಹಾಗೆ ಜೀವಾಮೃತವಾಗಿರ್ಬೋದು, ಹಾಗೆ ವೇಸ್ಟ್ ಡಿಕಾಂಪೋಸರ್ ಆಗಿರ್ಬೋದು, ಈ ರೀತಿ ಒಂದು 15 ದಿವಸಕ್ಕೊಮ್ಮೆ ಇದನ್ನು ಮಾಡೋದು. ಅದರ ನಂತರ 15 ದಿವಸಕ್ಕೊಮ್ಮೆ ಈ ರಾಸಾಯನಿಕವನ್ನು, ಈ ನೈಟ್ರೋಜನ್, ಈ ಅಮೋನಿಯಂ ಸಲ್ಫೇಟ್ ಆಗಿರ್ಬೋದು, ಪೊಟ್ಯಾಶ್ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇದನ್ನು ನಾವು ಬಿಟ್ಕೊತ ಹೋಗೋದ್ರಿಂದ ಇಲ್ಲಿ ಬೆಳವಣಿಗೆ ಜಾಸ್ತಿ ಆಗ್ತದೆ, ಇಳುವರಿನೂ ಕೂಡ ಜಾಸ್ತಿ ಆಗ್ತದೆ. ಪೊಟ್ಯಾಶಿ ಮತ್ತು ಪೊಟ್ಯಾಶ್ದಿಂದ ನಮ್ಗೆ ಇಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗ್ತದೆ ಅದರಲ್ಲಿ, ಅದರಿಂದ ಕಬ್ಬಿನ ತೂಕ ಜಾಸ್ತಿ ಆಗ್ತದೆ. ಅದಕ್ಕೆ ನಾವು ಪೊಟ್ಯಾಷನ್ನು ಅವಶ್ಯಕತೆಗೆ ಅನುಗುಣವಾಗಿ ಸಾಕಷ್ಟು ಕೊಡಬೇಕಾಗ್ತದೆ. ಪೊಟ್ಯಾಷನ್ನು ಸಾಕಷ್ಟು ಜನರು ಒದಗಿಸುವುದಿಲ್ಲ, DAP urea ಬಿಟ್ಟರೆ ಮತ್ತೇನು ಕೊಡೋದಿಲ್ಲ. ಅದಕ್ಕೆ ನೀವು ಇಂಥ ಒಂದು ಈ ಗೊಬ್ಬರಗಳನ್ನು ಕೂಡ ನಂತರ ಕಟಾವಿಗೆ ಹತ್ತಿರವಾದ ಸಮಯದಲ್ಲಿ ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಕೊತ ಹೋಗುವುದರಿಂದ ಇಳುವರಿ ಪ್ರಮಾಣವನ್ನು ನಾವಿಲ್ಲಿ ಹೆಚ್ಚಿಗೆ ಮಾಡ್ಕೋಬೋದು ಸ್ನೇಹಿತರೆ. ನಾವು ಏನೋ ದೊಡ್ಡ ಪಂಡಿತರಲ್ಲ, ನಾವು ಕೂಡ ಯಾರ್ದೋ ಒಂದು ಸಲಹೆ ತೊಗೊಂಡು ಏನೋ ಒಂದು ವಿಜ್ಞಾನಿಗಳದ್ದು ಹಾಗೆ ಇವನ್ನೆಲ್ಲ ನಾವು ಸಲಹೆಗಳನ್ನ ತಗೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾವು ಇಲ್ಲಿ ಯಾರ್ದೋ ಮಾಡ್ತಾಯಿಲ್ಲ, ನಾವು ನಮ್ಮ ಜಮೀನಿನಲ್ಲಿ ಅಳವಡಿಸಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನೇ ನಾನು ಹಾಕ್ತಾ ಇರ್ತೀನಿ. ನಾವು ಇಲ್ಲಿ ಅಳವಡಿಸಿದ್ದೀವಿ ಸುಧಾರಿತ ಬೇಸಾಯ ಕ್ರಮದಲ್ಲಿ. ನಾವು ಈ ಪ್ರತಿಯೊಂದನ್ನು ಅಳವಡಿಸಿ ಮಾಡೋದರಿಂದ ನಮ್ಮ ಕಬ್ಬಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತಾಯಿದೆ, ಏನು ತೊಂದರೆ ಇಲ್ಲ. ನೀವು ಕೂಡ ಇಂಥದನ್ನು ಅಳವಡಿಸ್ಕೊಂಡು ನಿಮ್ಮ ಬೆಳೆಯಲ್ಲಿ ನೀವು ಮಾಡ್ಕೊಳ್ಳಿ, ಇದರಿಂದ ತುಂಬ ಅನುಕೂಲ ಇದೆ. ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇದು ಅಮೋನಿಯಂ ಸಲ್ಫೇಟು ಜೈ ಕಿಸಾನ್ ಅಂತಲೇ ಇದೆ. ಇದು ಕೂಡ ಇದು ತುಂಬ ಉತ್ತಮವಾದ್ದು. ಆನಿ ಚಿತ್ರ ಕೂಡ ಇದೆ ನೋಡ್ಬೋದು. ಮೊದಲು ಫ್ಯಾಕ್ಟ್ ಕಂಪ್ನಿಯಲ್ಲಿ ಬರ್ತಾಯಿತ್ತು, ಈಗ ಇದು ಇಂಪೋರ್ಟೆಡ್ ಇರ್ಬೋದು ಅನಿಸುತ್ತೆ. ಇದಕ್ಕೆ 50 ಕೆಜಿಗೆ 1,000 ರೂಪಾಯಿ ಇದೆ ಸ್ನೇಹಿತರೆ. ಇದರಲ್ಲಿ ನಾವು ನೋಡಬೇಕಾದ್ರೆ ಏನಿರ್ತದೆ ಅಂತ ವಿಚಾರ ಮಾಡಿ ನೋಡಿದಾಗ ನೈಟ್ರೋಜನ್ 20.5% ಅಂತ ಇರ್ತದೆ, ನಂತರ ಸಲ್ಫರ್ 23% ಇರುತ್ತೆ. ಈ ರೀತಿ ಈ ಅಮೋನಿಯಂ ಸಲ್ಫೇಟಲ್ಲಿ ಎರಡು ಕೂಡಿ ಇದು ಅಮೋನಿಯಂ ಸಲ್ಫೇಟ್ ಆಗುತ್ತೆ ಸ್ನೇಹಿತರೆ. ಇದನ್ನು ನಾವು ನಮ್ಮ ಬೆಳೆಗಳಿಗೆ ಬಿಡುವುದರಿಂದ, ಇದರಲ್ಲಿ ಸಲ್ಫರ್ ಇರುವುದರಿಂದ ಭೂಮಿಯಲ್ಲಿ ಒಂದು ತೇವಾಂಶವನ್ನು ಕೂಡ ಅದು ಹೀರ್ಕೊಳ್ಳುವಂಥ ಕೆಲಸ ಮಾಡ್ತದೆ, ಕಬ್ಬಿನ ಬೆಳವಣಿಗೆ ಆಗಲು ಸಾಥ್ ಕೊಡ್ತದೆ. ಅದಕ್ಕೆ ಅದೇ ರೀತಿ ಇಲ್ಲಿ ನಾವು ಪೊಟ್ಯಾಷನ್ನು ಕೂಡ ಒದಗಿಸ್ತಾ ಇದ್ದೀವಿ. ಪೊಟ್ಯಾಶ್ ಕೂಡ ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ಬೇಕಂತ ಕೇಳಿದರೆ ನಾವು MOP ಅಂತ ತೊಗೋತೀವಿ. MOP 50 KG bag ಬರುತ್ತೆ ಸ್ನೇಹಿತರೆ. ಇದು ಇಲ್ಲಿ ಮ್ಯಾಗ್ನೀಷಿಯಮ್ ಪ್ಲಸ್ ಪೊಟ್ಯಾಷಿಯಮ್ ಎರಡೂ ಇರ್ತಕ್ಕಂಥ ಈ ಕಂಟೆಂಟ್ ಇರ್ತಕ್ಕಂಥದ್ದು. ಇಲ್ಲಿ 23% ಪೊಟ್ಯಾಶ್ ಇದೆ, 11% ಮ್ಯಾಗ್ನೀಷಿಯಮ್ ಸಲ್ಫೇಟ್ ಇದೆ, ಮ್ಯಾಗ್ನೀಷಿಯಮ್ ಇದೆ, ಸಲ್ಫೇಟ್ ಅಲ್ಲ. ಇದನ್ನು ಈ ಒಂದು ISO ಪ್ರಮಾಣೀಕೃತ ಒಂದು ಇಂಪೋರ್ಟೆಡ್ ಕಂಪ್ನಿ ಇದು. ಇದನ್ನು ಕೂಡ ನಾವು ಇಲ್ಲಿ ಎಕರೆಗೆ ಒಂದು 10 ಕೆಜಿ ಪ್ರಮಾಣದಲ್ಲಿ ಬಳಸ್ತೀವಿ. ಈ ಪ್ಯಾಕು 20 ಕೆಜಿ ಇದೆ. ಇದನ್ನು ನಮ್ಮದು ಇಲ್ಲಿ 2 ಎಕರೆ ಇರೋದ್ರಿಂದ ನಾವು ಇಲ್ಲಿ 10 ಕೆಜಿ ಪ್ರಮಾಣದಲ್ಲಿ ಇದನ್ನು ಕೂಡ ಕೊಡ್ತಿದ್ದೀವಿ. ಇದು 50 ಕೆಜಿ ಪ್ರಮಾಣದಲ್ಲಿದೆ, ಇದು ಎಕರೆಗೆ 25 ಕೆಜಿ ಪ್ರಮಾಣದಲ್ಲಿ ಆಗ್ತಿದೆ. ಈ ರೀತಿ ನಾವು ಕೊಡಬೇಕಾಗ್ತದೆ ಸ್ನೇಹಿತರೆ ಪ್ರತಿಯೊಂದನ್ನು. ಇದನ್ನು ಈ ರೀತಿ ಇಲ್ಲಿ ನಾವು ಡ್ರಮ್ನಲ್ಲಿ ಒಂದು ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ವೆಂಚೂರಿಯ ಮುಖಾಂತರ ಬಿಡ್ಬೋದು. ಡ್ರಿಪ್ ಇದ್ದರೆ ಬಹಳ ಅನುಕೂಲ. ಇಲ್ಲಿ ಈಸಿಯಾಗಿ ನಾವು ಡ್ರಿಪ್ ಮುಖಾಂತರ ಇದನ್ನು ಬಿಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿ ನೀರಿನಲ್ಲಿ ಕರಗುವಂಥ ವಸ್ತು ಆಗಿರುವುದರಿಂದ ತುಂಬ ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಆಗ್ತದೆ. ಅದು ನಮಗೆ ಈಸಿಯಾಗಿ ಈ ವೆಂಚೂರಿ ಮುಖಾಂತರ ನಾವು ಜಗ್ಗಿಸಿ ಡ್ರಿಪ್ಪಿಗೆ ಬಿಡ್ಬೋದು ಸ್ನೇಹಿತರೆ. ಬೆಳೆಗೆ ತುಂಬ ಚೆನ್ನಾಗಿ ಹೋಗ್ತದೆ ಇದು. ಈ ರೀತಿ ನಾವು ಇಲ್ಲಿ ಈ ಎರಡನ್ನೇ ನಾವು ಇಲ್ಲಿ ಕೊಡ್ತಾ ಇರೋದರಿಂದ ನಮಗಿಲ್ಲಿ ನಾಲ್ಕು ಥರ ಕೊಟ್ಟಾಗ ಆಗ್ತಾ ಇದೆ. ಯಾವ ರೀತಿಪ್ಪ ಅಂತ ಕೇಳಿದರೆ, ಈ ಅಮೋನಿಯಂ ಸಲ್ಫೇಟ್ನಲ್ಲಿ ಸಲ್ಫರು ಮತ್ತು ನೈಟ್ರೋಜನು, ಆಮೇಲೆ ಈ ಪೊಟ್ಯಾಷ್ನಲ್ಲಿ ಮ್ಯಾಗ್ನೇಷಿಯಂ ಸಲ್ಫೇಟು, ಮ್ಯಾಗ್ನೇಷಿಯಮು ಮತ್ತು ಪೊಟ್ಯಾಶು ಎರಡೂ ಕಂಟೆಂಟ್ ಇರ್ತಕ್ಕಂಥದ್ದು. ಇಲ್ಲಿ ನಾಲ್ಕು ರೀತಿ ನಾವು ಕಂಟೆಂಟನ್ನು ಈ ರೀತಿ ಕೊಟ್ಟಾಗ ಆಗ್ತಾಯಿದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇದು ಡ್ರಿಪ್ ಮುಖಾಂತರ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅದೇ ರೀತಿ ಸ್ನೇಹಿತರೆ, ಇಲ್ಲಿ ನಾವು ಕ್ಯಾಲ್ಸಿಯಂ ನೈಟ್ರೇಟು ಮತ್ತು ಸಪ್ರೇಟಾಗಿ ಕೊಡಬೇಕಾಗ್ತದೆ. ಸಪ್ರೇಟ್ ಕೊಡಬೇಕು, ಅದು ಕಂಬೈಂಡ್ ಕೊಡುವುದಿಲ್ಲ. ಈ ರೀತಿಯಾಗಿ ನಾವು ಮೊನ್ನೆ ಅದನ್ನು ಕೊಟ್ಟಿದ್ದೀವಿ. ಈಗ ಈ ಅಮೋನಿಯಂ ಸಲ್ಫೇಟ್ ಆಗಲಿ ಮತ್ತು ಈ ಪೊಟ್ಯಾಷನ್ನು ಈಗ ಕೊಡ್ತಾಯಿದ್ದೀವಿ. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಕೊಡಬೇಕಾಗ್ತದೆ.
ನಾ ಕೊಡತಕ್ಕಂಥ ಎಲ್ಲ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಹಾಗೆ ನೋಡ್ತಾ ಇರ್ರಿ. ನಾ ಪ್ರತಿ ಹಂತದಲ್ಲಿಯೂ ಒಂದೊಂದು ವಿಡಿಯೋಗಳನ್ನು ಮಾಡ್ತಾ ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಬರ್ತಿರ್ತೀನಿ, ನೀವು ನೋಡಿ. ಹಾಗೆ ಏನಾದರೂ ಇದರ ಬಗ್ಗೆ ಅನಿಸಿದರೆ ನಿಮ್ಮ ಅನಿಸಿಕೆಯನ್ನು ಕೂಡ ಈ ಕಮೆಂಟ್ ಮುಖಾಂತರ ಹಂಚಿಕೊಳ್ಳಿ. ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ ಬೇಗನೆ. ಹಾಗೆ ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.